ಸ್ನೇಹಿತರೆ ನಮಸ್ಕಾರ. ನಟಿ ಸುಧಾರಾಣಿ ಐವತ್ತೊಂದು ವರ್ಷ. ಈಕೆಗೆ ಐವತ್ತೊಂದು ವರ್ಷ ಅಂತ ಹೇಳಿದ್ರೆ ಬಹುಶಃ ನಾವೆಲ್ಲರೂ ಕೂಡ ಬಾಯಿ ಮೇಲೆ ಬೆರಳನ್ನ ಇಟ್ಕೊಬೇಕು. ಐವತ್ತೊಂದು ವರ್ಷ ಅಂತ ಹೇಳ್ಬಿಟ್ಟು ಯಾರು ಕೂಡ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಸೌಂದರ್ಯವತಿ ಈಕೆ. ಇವತ್ತಿಗೂ ಕೂಡ ಮುಖದ ಮೇಲೆ ಆ ಐವತ್ತೊಂದು ವಯಸ್ಸಾಗಿದೆ ಅನ್ನುವಂತಹ ಯಾವ ಗುಟ್ಟು ಕೂಡ ಬಿಟ್ಕೊಡಲ್ಲ. ಜೊತೆಗೆ ಈಕೆಯ ನಟನೆಯಲ್ಲಿ ಮಾತ್ರ ಐವತ್ತೊಂದು ವರ್ಷ ಅಲ್ಲ, ಹೆಚ್ಚೇ ವರ್ಷ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಅಂತಹ ಪ್ರಬುದ್ಧ ನಟಿ. ಕಾರಣ, ಹದಿಮೂರನೇ ವಯಸ್ಸಿಗೆ ತನ್ನ ಹದಿಮೂರನೇ ವಯಸ್ಸಿಗೆ ನಟನೆಯನ್ನು ಶುರು ಮಾಡಿದಂಥ ಈಕೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಟನೆಯೇ ತನ್ನ ಜೀವನ ಅಂತೇಳಿ ಪ್ರತಿಯೊಂದು ವರ್ಷವೂ ಕೂಡ ಹೊಸ ಹೊಸದಾದಂಥ ಒಂದೊಂದು ವಿಶೇಷವಾದಂತಹ ಪಾತ್ರಗಳ ಮೂಲಕ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಇತ್ತೀಚೆಗೆ ಸೀರಿಯಲ್ಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿರುವಂಥ ಸುಧಾರಾಣಿ ಸಿನಿಮಾಗಳ ಅವಕಾಶವನ್ನು ಕೂಡ ಕೈ ಚೆಲ್ತಾ ಇಲ್ಲ. ಬಂದಂತಹ ಬಹುತೇಕ ಒಳ್ಳೊಳ್ಳೆ ಆಫರ್ಗಳನ್ನು ಕೂಡ ಸ್ವೀಕರಿಸಿ ಅದರಲ್ಲಿ ನಟಿಸಿ ಇನ್ನೂ ಕೂಡ ಸೈ ಅಂತೇಳಿ ಹೇಳಿಸಿಕೊಂಡು ಸತತ ಐದು ದಶಕಗಳಿಂದ ಸಿನಿಪ್ರಿಯರನ್ನ ಮತ್ತು ಬಣ್ಣದ ಲೋಕವನ್ನ ರಂಜಿಸ್ತಾ ಬಂದಿದ್ದಾರೆ ಈ ಸುಧಾರಾಣಿ. ಶಿವರಾಜ್ ಕುಮಾರ್ ಅವರ ಆನಂದ್ ಸಿನಿಮಾದ ಮೂಲಕ ಹದಿಮೂರನೇ ವಯಸ್ಸಿಗೆ ಬಣ್ಣವನ್ನು ಹಚ್ಚಿದಂತಹ ಸುಧಾರಾಣಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಬಣ್ಣದ ಲೋಕದಲ್ಲಿ ಮಿಂದೆದ್ದಿದ್ದಾರೆ. ಆದರೆ ನಡುವಲ್ಲಿ ಮಾತ್ರ ಈಕೆಯ ಬದುಕು ಹಳಿ ತಪ್ಪಿತ್ತು. ಹಳಿ ತಪ್ಪಿದಂಥ ಬದುಕಿನಿಂದ ಈಕೆ ಬದುಕಿ ಬಂದಿದ್ದೇ ವಿಶೇಷ ಅಂತಲೇ ಹೇಳ್ಬೋದು. ನಟ ಸುಧಾರಾಣಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಟ ಅಂಬರೀಶ್ ಅವರು ನೇರವಾದಂಥ ಕಾರಣಕರ್ತರು. ಜೊತೆಗೆ ಈಕೆಯ ಅದೃಷ್ಟ ಅವತ್ತು ಕೈ ಹಿಡಿದಿತ್ತು ಅಂತ ಹೇಳಿದ್ರು ಕೂಡ ಸುಳ್ಳಾಗಲ್ಲ. ಅದಕ್ಕೆ ದೊಡ್ಡ ಕಾರಣವೂ ಕೂಡ ಇದೆ. ನಟಿ ಸುಧಾರಾಣಿ ಇಪ್ಪತ್ತನೇ ವಯಸ್ಸಿಗೆ ಮದುವೆಯಾಗಿ ಜೀವನದಲ್ಲಿ ಅತಿ ದೊಡ್ಡ ತಪ್ಪೊಂದನ್ನು ಮಾಡಿದರು. ಆ ತಪ್ಪೇನು? ಅಮೆರಿಕದಲ್ಲಿ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸಿ ಗಂಡನಿಂದ, ಸೈಕೋಪಾತ್ ಗಂಡನಿಂದ ಬದುಕಿ ಬಂದಿದ್ದು ಹೇಗೆ? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಸುಧಾರಾಣಿ ಸುಧಾರಾಣಿ ಅವರನ್ನು ನೋಡಿದರೆ ಎಂಥವ್ರಿಗೂ ಕೂಡ ಹೊಟ್ಟೆ ಕಿಚ್ಚು ಆಗಲೇಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಸುಧಾರಾಣಿಗೆ ಐವತ್ತೊಂದು ವರ್ಷ ಕಣ್ರಿ. ಐವತ್ತೊಂದು ವರ್ಷ ದಾಟಿದರೂ ಕೂಡ ಅವರ ನಟನೆ, ಸೌಂದರ್ಯ ಹ್ಮ್ ಹ್ಮ್ ಯಾವುದರಲ್ಲೂ ಕೂಡ ಕಿಂಚಿತ್ತು ಕೂಡ ಬದಲಾವಣೆ ಆಗಿಲ್ಲ. ಈಗಲೂ ಕೂಡ ಎಲ್ಲ ಪಾತ್ರವನ್ನು ಮಾಡ್ತಾ ಹೊಸ ನಟಿಯರಿಗೆ ಸವಾಲನ್ನು ಹಾಕುವಂಥ ಮಟ್ಟಕ್ಕೆ ಇವತ್ತಿಗೂ ಕೂಡ ಇದ್ದಾರೆ ಸೌ ಇದೇ ಸೌಂದರ್ಯವತಿ ಸುಧಾರಾಣಿ. ಸುಧಾರಾಣಿ ಅವರ ಈ ಸೌಂದರ್ಯದ ಗುಟ್ಟೇನು ಅಂತ ಹೇಳ್ಬಿಟ್ಟು ಬಹುಶಃ ಅವರೇ ಹೇಳಬೇಕು ಹೊರತು ಬೇರೆ ಯಾರು ಕೂಡ ಹೇಳೋಕೆ ಸಾಧ್ಯವಿಲ್ಲ. ಆ ನಗು, ಆ ಪ್ರಬುದ್ಧವಾದಂಥ ನಟನೆ ಎಲ್ಲವೂ ಕೂಡ ಯಾರನ್ನಾದರೂ ಕೂಡ ಒಂದು ಕ್ಷಣ ಅಲರ್ಟ್ ಮಾಡಿಬಿಡುತ್ತೆ. ಅಂತಹ ಒಂದು ಸ್ಥಿತಪ್ರಜ್ಞಿತ ಸೌಂದರ್ಯ ಸೌಂದ ಸುಧಾರಾಣಿ ಅವರದು. ಸುಧಾರಾಣಿ ಅವರು ಇವತ್ತಿಗೂ ಕೂಡ ಹೀರೋಯಿನ್ ಪಾತ್ರವನ್ನು ಕೂಡ ಮಾಡಿದ್ರು ಕೂಡ ಯಾರು ಕೂಡ ಇಲ್ಲ ಅಂತೇಳಿ ಹೇಳಕ್ ಚಾನ್ಸ್ ಇಲ್ಲ. ಅಂತಹ ಸೌಂದರ್ಯವನ್ನು ಉಳಿಸ್ಕೊಂಡಿದ್ದಾರೆ. ಈಗಲೂ ಕೂಡ ಎಲ್ಲ ಪಾತ್ರವನ್ನು ಕೂಡ ಮಾಡ್ತಾ ಎಲ್ಲ ಪಾತ್ರವನ್ನು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಇದೇ ಸುಧಾರಾಣಿ ಒಂದು ಹಂತದಲ್ಲಿ ಬದುಕಿ ಬಂದಿದ್ದೇ ವಿಶೇಷ ಅನ್ನುವಂಥ ಸಂಗತಿ ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಇಪ್ಪತ್ತನೇ ವಯಸ್ಸಿನಲ್ಲಿ ಮದುವೆಯಾಗಿ ಮಾಡಬಾರ್ದಂಥ ದೊಡ್ಡ ತಪ್ಪನ್ನೇ ಈಕೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಈಕೆಗೆ ಅನಿಸಿದ್ದು ಆವತ್ತೇ. ಜೊತೆಗೆ ಅವತ್ತು ಒಂದು ವೇಳೆ ಈಕೆ ಅಮೆರಿಕದಿಂದ ಬದುಕಿ ಬಾರದೇ ಇದ್ದಿದ್ದರೆ ಇವತ್ತಿಗೆ ಸುಧಾರಾಣಿ ನೆನಪು ಮಾತ್ರ. ಇವತ್ತಿಗೆ ಎರಡನೇ ಮದುವೆಯಾಗಿ ಸುಂದರವಾದಂಥ ಸಂಸಾರವನ್ನು ಸಾಗಿಸ್ತಿರುವಂಥ ಸುಧಾರಾಣಿ ಬಾಳಲ್ಲಿ ಅವತ್ತು ನಡೆದಂತಹ ಘಟನೆಗಳು ನರಕ ನರಕ ಸದೃಶ ಘಟನೆಗಳೇ. ಹೌದು, ನಟಿ ಸುಧಾರಾಣಿ ಅವರು ಈಗ ನಗ್ತಾ ಇರೋದು ಮಾತ್ರ ನಾವು ನೋಡಿದ್ದೇವೆ. ಆದರೆ ಅವರ ಕಣ್ಣೀರು, ಅವರು ಕಣ್ಣೀರನ್ನು ಹಾಕಿ ಪ್ರಾಣ ಭಿಕ್ಷೆಯನ್ನು ಬೇಡಿದ್ದು ಇದ್ಯಾವುದು ಕೂಡ ನಮಗೆ ಗೊತ್ತೇ ಇಲ್ಲ. ಅವರು ಕಣ್ಣೀರು ಹಾಕಿ ಪ್ರಾಣ ಕಳೆದುಕೊಳ್ಳುವಂಥ ಪರಿಸ್ಥಿತಿಗೆ ಹೋಗಿದ್ದು ಯಾರಿಗೂ ಕೂಡ ಬಹುಶಃ ಗೊತ್ತಿರಲಿಕ್ಕಿಲ್ಲ. ನಟಿ ಸುಧಾರಾಣಿ ಅವರ ಮೊದಲ ಗಂಡ ಈಕೆಯನ್ನು ಮುಗಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದ ಅನ್ನುವಂಥ ಆರೋಪ ಇದೆ. ದೂರದ ಅಮೆರಿಕಕ್ಕೆ ಹೋಗಿ ಸಂಕಷ್ಟಕ್ಕೆ ಸಿಲುಕಿ ಪರದಾಡಿದಂಥ ನಟಿ ಸುಧಾರಾಣಿ ಅವರು ವಾಪಸ್ ಕನ್ನಡಕ್ಕೆ ಬಂದಿದ್ದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಕನ್ನಡದ ಖ್ಯಾತ ನಿರ್ಮಾಪಕಿ ರಕ್ಷಣೆ ಮಾಡದೇ ಇದ್ದಿದ್ರೆ ಇವತ್ತು ಸುಧಾರಾಣಿ ನಮ್ಮ ನಡುವೆ ಇರ್ತಾನೆ ಇರಲಿಲ್ಲ. ಹೌದು, ನಟಿ ಸುಧಾರಾಣಿ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಡಾಕ್ಟರ್ ಒಬ್ಬರನ್ನ ಮದುವೆಯಾಗಿ ಅಮೆರಿಕಕ್ಕೆ ಶಿಫ್ಟ್ ಆಗ್ತಾರೆ. ಮೊದಲ ಗಂಡ ಸಿಕ್ಕಾಪಟ್ಟೆ ಟಾರ್ಚರನ್ನು ಕೊಡ್ತಾ ಇದ್ದ. ಆತ ಹೆಸರಿಗೆ ಡಾಕ್ಟರ್, ಬಟ್ ಮನೆಯಲ್ಲಿ ಆತನ ಟಾರ್ಚರ್ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆತನೊಬ್ಬ ಸೈಕೋಪಾತ್ ಅಂತಲೂ ಕೂಡ ಹೇಳ್ಬೋದು. ಅಮೆರಿಕಕ್ಕೆ ಶಿಫ್ಟ್ ಆದ ನಂತರ ನಟಿ ಸುಧಾರಾಣಿ ಅವರ ಗಂಡ ಈ ರೀತಿ ಟಾರ್ಚರ್ ಕೊಡ್ತಿದ್ದ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ಆಕೆ ಮೊದ ಮೊದಲಿಗೆ ಹೇಳೋದಿಲ್ಲ. ನಂತರ ತಡೆಯೋಕ್ಕಾಗದೆ ಹೇಳೇ ಬಿಡ್ತಾರೆ. ಗಂಡನಿಂದ ಕೊನೆಯ ಹಂತವನ್ನು ನೋಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂದರೆ ಸಾಯುವಂಥ ಹಂತಕ್ಕೆ ಹೋಗಾಗಿತ್ತು ಇವರ ಪರಿಸ್ಥಿತಿ. ಖ್ಯಾತ ವೈದ್ಯನಾಗಿದ್ದಂತಹ ನಟಿ ಸುಧಾರಾಣಿ ಅವರ ಮೊದಲ ಗಂಡ ವಿಚಿತ್ರವಾದಂಥ ಹಿಂಸೆಯನ್ನು ಕೊಡ್ತಿದ್ದ. ಕೊನೆಗೆ ಒಂದು ದಿನ ಎಲ್ಲಿವರೆಗೆ ಅಂತ ಹೇಳಿದ್ರೆ ಸುಧಾರಾಣಿಗೆ ಚುಚ್ಚೋದಕ್ಕೆ ವಿಷ ಅಥವಾ ಕೆಮಿಕಲ್ ಇಂಜೆಕ್ಷನ್ ಅನ್ನು ಕೂಡ ರೆಡಿ ಮಾಡಿದ್ದಂತೆ. ಇದು ಹೇಗೋ ಈಕೆ ಗೊತ್ತಾಗ್ಬಿಡುತ್ತೆ. ಇದೇ ಸಂದರ್ಭದಲ್ಲಿ ನಟಿ ಸುಧಾರಾಣಿ ಅವರು ತಮ್ಮ ಮೊದಲ ಗಂಡನ ಟಾರ್ಚರ್ ತಡೆಯೋಕೆ ಆಗದೆ ಅಮೆರಿಕದ ಮನೆಯಿಂದ ತಪ್ಪಿಸ್ಕೊಂಡಿದ್ರಂತೆ. ಹೀಗೆ ತಪ್ಪಿಸ್ಕೊಂಡಂತ ಅವರು ಪರಿಚಯ ಇದ್ದವರ ಮನೆಗೆ ಹೋಗಿ ಆಶ್ರಯವನ್ನು ಪಡೆದಿದ್ರಂತೆ. ಆದರೆ ನಟಿ ಸುಧಾರಾಣಿ ಅವರ ಪಾಸ್ಪೋರ್ಟ್ ಕಿತ್ಕೊಂಡು ಇಟ್ಕೊಂಡಿದ್ದಂತಹ ಮೊದಲ ಗಂಡ ನಟಿ ಸುಧಾರಾಣಿ ಭಾರತಕ್ಕೆ ಹೋಗದಂತೆ ಕುತಂತ್ರವನ್ನ ಮಾಡಿ ಆಟವಾಡಿದ್ದ. ಆದರೆ ಕೊನೆಗೆ ಕನ್ನಡದ ಹೆಮ್ಮೆ ಮತ್ತು ಕನ್ನಡದ ಪ್ರಖ್ಯಾತ ನಿರ್ಮಾಪಕಿಯಾಗಿದ್ದಂತಹ ಪಾರ್ವತಮ್ಮ ರಾಜ್ಕುಮಾರ್ ಅವರು ಇವರಿಗೆ ಪರಿಚಯ ಇದ್ದಂತಹ ಕಾರಣದಿಂದ ಈ ಒಂದು ಯಾವುದೊಂದು ಲಿಂಕನ್ನು ಹಿಡ್ಕೊಂಡು ಅವರ ಸಂಪರ್ಕವನ್ನು ಮಾಡಿ ಕೊನೆಗೂ ಕೂಡ ನಟಿ ಸುಧಾರಾಣಿ ಅವರು ಸೇಫ್ ಆಗಿ ಇಲ್ಲಿಗೆ ಬರುವಂತೆ ಮಾಡಿದ್ದು ರೆಬಲ್ ಸ್ಟಾರ್ ಅಂಬರೀಶ್ ಅವರು. ಹೌದು, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ನಂತರ ಅಂಬರೀಶ್ ಅವ್ರಿಗೂ ಕೂಡ ವಿಚಾರ ಗೊತ್ತಾಗುತ್ತೆ. ಅಂಬರೀಶ್ ಹಿಂದೆ ಮುಂದೆ ನೋಡದೆ ನೇರವಾಗಿ ಅಮೆರಿಕಕ್ಕೆ ಹೋಗೇ ಬಿಡ್ತಾರೆ. ಅಮೆರಿಕಕ್ಕೆ ಹೋಗಿ ಅಲ್ಲಿ ಏನೆಲ್ಲ ಚಾನ್ಸಸ್ ಇದೆ ಎಲ್ಲ ಚಾನ್ಸಸ್ಗಳನ್ನು ನೋಡಿ ನಂತರ ಈಕೆಯನ್ನು ಅಮೆರಿಕದಿಂದ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಭಾರತಕ್ಕೆ ಬರುವಂತೆ ಪಾಸ್ಪೋರ್ಟ್ ಸೇರಿ ಹಲವು ಸಹಾಯಗಳನ್ನು ಮಾಡಿದ್ದಿದೆ ಅಂಬರೀಶ್. ಇಷ್ಟೆಲ್ಲ ಹಿಂಸೆ ಅನುಭವಿಸ್ತಿರುವಂಥ ವಿಚಾರ ತಿಳಿದು ಮರಳಿ ಭಾರತಕ್ಕೆ ಕರೆತಂದ ನಂತರ ಮತ್ತೊಂದು ಮದುವೆಯನ್ನು ಆಗ್ತಾರೆ. ಮದುವೆಯನ್ನು ಆಗಿ ಈಗ ಖುಷಿ ಖುಷಿಯಾಗಿದ್ದಾರೆ ಸುಧಾರಾಣಿ ಅವರು. ಎರಡು ಸಾವಿರನೇ ಇಸ್ವಿಯಲ್ಲಿ ನಟಿ ಸುಧಾರಾಣಿ ಅವರು ಎರಡನೇ ಮದುವೆ ಆಗ್ತಾರೆ. ಈಗ ಅವರಿಗೆ ಒಬ್ಬರು ಪುತ್ರಿ ಇದ್ದಾರೆ. ಎರಡನೇ ಮದುವೆ ನಂತರ ಮತ್ತೊಮ್ಮೆ ಸಿನಿ ರಂಗದಲ್ಲಿ ಮಿಂಚನ್ನು ಹರಿಸಿದಂಥ ಸುಧಾರಾಣಿ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಾ ಇದ್ದಾರೆ. ಸಿಕ್ಕಂತಹ ಈ ಒಳ್ಳೊಳ್ಳೆ ಅವಕಾಶಗಳನ್ನು ಬಿಡದೆ ಎಲ್ಲವನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ಹೀಗಾಗಿ ನಟಿ ಈ ಸುಧಾರಾಣಿ ಚಿಕ್ಕ ವಯಸ್ಸಿನಲ್ಲೇ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲೇ ಬಾಲ ನಟಿಯಾಗಿ ಬಂದಿದ್ರು. ಆ ನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ನಾಯಕಿಯಾಗಿ ನಟಿ ಸುಧಾರಾಣಿ ನಟಿಸಿದ್ರು. ಆನಂದ್ ಸಿನಿಮಾದ ಮೂಲಕ ಈಕೆ ಬಣ್ಣದ ಲೋಕಕ್ಕೆ ಕಾಲಿಟ್ರು. ಬಟ್ ಈಕೆಯ ಬಾಳಲ್ಲಿ ವಿಧಿಯ ಆಟ ಹೇಗಿತ್ತು ನೋಡಿ. ಯಾರಾದರೂ ಕಲ್ಪನೆ ಮಾಡಿದ್ರಾ ಇಂಥದ್ದೊಂದು ದಿನ ಬರಬಹುದು ಸುಧಾರಾಣಿಗೆ ಅಂತ ಹೇಳ್ಬಿಟ್ಟು? ಯಾಕಂತ ಹೇಳಿದ್ರೆ ಸಾಲು ಸಾಲು ಸಿನಿಮಾಗಳು ಸುಧಾರಾಣಿ ಕೈಯಲ್ಲಿತ್ತು, ಒಳ್ಳೊಳ್ಳೆ ಸಿನಿಮಾಗಳು. ಈ ಸಂದರ್ಭದಲ್ಲಿ ಈಕೆ ಮದುವೆಗೆ ಓಕೆ ಅಂತೇಳಿ ಹೇಳ್ಬಿಟ್ಟಿದ್ರು. ಮದುವೆಗೆ ಹೇ ಓಕೆ ಅಂತೇಳಿ ಹೇಳಿದೆ ಈಕೆ ಬಾಳಲ್ಲಿ ಮಾಡಿದಂಥ ದೊಡ್ಡದೊಂದು ತಪ್ಪು ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅದು ಮದುವೆ ಆಗುವಂಥ ವಯಸ್ಸು ಕೂಡ ಅಲ್ಲ. ಆ ವಯಸ್ಸಿನಲ್ಲೇ ಇವರು ಮದುವೆ ಆಗ್ತಾರೆ. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಮದುವೆ ಆಗಿ ಬೆಂಗಳೂರು ಬಿಟ್ಟು ಅಮೆರಿಕಕ್ಕೆ ಶಿಫ್ಟ್ ಆಗ್ತಾರೆ. ಈತನ ಟಾರ್ಚರ್ ಯಾವ ಪರಿ ಇತ್ತು ಅಂತ ಹೇಳ್ಬಿಟ್ಟು ಅವ್ರೇನಾದರೂ ಹೇಳೋದನ್ನು ನೀವು ಕೇಳಿಸ್ಕೊಂಡ್ರೆ ನಿಮ್ಮ ನರ ನಾಡಿ ಎಲ್ಲ ಒಂದು ಕ್ಷಣ ಅಲರ್ಟ್ ಆಗಿಬಿಡುತ್ತೆ. ಹೀಗೂ ಕೂಡ ಮನುಷ್ಯರು ಇರ್ತಾರ ಅಂತ ಹೇಳ್ಬಿಟ್ಟು ನೀವು ಭಾವಿಸ್ತೀರ. ಅಷ್ಟರ ಮಟ್ಟಿಗೆ ಹಿಂಸೆಯನ್ನು ಕೊಡ್ತಿದ್ದ ಈ ನರ ರಾಕ್ಷಸ ಡಾಕ್ಟರ್. ಈತನನ್ನ ವೈದ್ಯ ಅಂತೇಳಿ ಕರೆಯೋದು ಹೇಗೆ? ವೈದ್ಯ ನಾರಾಯಣೋ ಹರಿ ಅಂತ ಹೇಳ್ಬಿಟ್ಟು ಗೌರವದಿಂದ ಕರೀತಾರೆ ಎಲ್ಲರೂ. ಆದರೆ ಈ ಕಿರಾತಕ ಮಾತ್ರ ಸುಧಾರಾಣಿಗೆ ಒಂದು ದಿನವೂ ಕೂಡ ನೆಮ್ಮದಿಯಿಂದ ಮಲಗೋಕೆ ಬಿಟ್ಟಿಲ್ವಂತೆ. ಮಾನಸಿಕವಾಗಿ ದೈಹಿಕವಾಗಿ ವಿಪರೀತವಾದಂಥ ಟಾರ್ಚರನ್ನು ಕೊಡ್ತಾ ಇದ್ದ, ಹಿಂಸೆಯನ್ನು ಮಾಡ್ತಿದ್ದ. ನಿ ದಿನನಿತ್ಯ ದಿನನಿತ್ಯ ಕುಡಿದು ಬಂದು ಟಾರ್ಚರನ್ನು ಕೊಡ್ತಾ ಇದ್ದಂತೆ. ಯಾವ ಪರಿ ಟಾರ್ಚರ್ ಅಂತ ಹೇಳಿದ್ರೆ ಈಕೆ ಮಲಗೋಕ್ಕೂ ಕೂಡ ಆಗಲ್ಲ, ಇರೋಕ್ಕೂ ಕೂಡ ಆಗಲ್ಲ, ಆ ರೀತಿಯಂಥ ಟಾರ್ಚರ್. ಹೊಡೆಯೋದು, ಬಡಿಯೋದು, ಸಿಗರೇಟಿಂದ ಸುಡೋದು. ಪಾಪ ಇವರ ಆ ಗೋಳನ್ನು ಕೇಳಿದ್ರೆ ಬಹುಶಃ ಎಂಥವರಿಗಾದರೂ ಕೂಡ ಒಂದು ಕ್ಷಣ ಮರುಕ ಹುಟ್ಟಲಾರದು, ಕಲ್ಲು ಹೃದಯವು ಕೂಡ ಕರಗದೇ ಇರಲಾರದು. ಅಂತಹ ಟಾರ್ಚರನ್ನು ಕೊಡ್ತಾ ಇದ್ದ. ಇದಾದ ಬಳಿಕ ಇವರ ಬಾಳಲ್ಲಿ ಒಬ್ಬ ಅದೃಷ್ಟ ಪುರುಷನ ಎಂಟ್ರಿ ಆಗುತ್ತೆ, ಆತನೇ ಗೋವರ್ಧನ್. ಯಾವಾಗ ಗೋವರ್ಧನ್ ಅವರ ಜೊತೆಗೆ ಎರಡನೇ ಮದುವೆಯನ್ನು ಆಗ್ತಾರೋ ಇದಾದ ಬಳಿಕ ಸುಧಾರಾಣಿಯವರ ಬದುಕು ಕಂಪ್ಲೀಟ್ ಆಗಿ ಬದಲಾಗ್ತದೆ. ಇದರ ಬೆನ್ನಲ್ಲೇ ಮತ್ತೆ ಬಣ್ಣದ ಲೋಕಕ್ಕೂ ಕೂಡ ಎಂಟ್ರಿಯನ್ನು ಕೊಡ್ತಾರೆ. ಬಣ್ಣದ ಲೋಕದಲ್ಲಿ ಸೆಕೆಂಡ್ ಇನ್ನಿಂಗ್ಸನ್ನು ಶುರು ಮಾಡುವಂಥ ಸುಧಾರಾಣಿ ಅವರಿಗೆ ಆರಂಭದಲ್ಲಿ ಸ್ವಲ್ಪ ಅಡೆತಡೆಗಳು ಬಂದರೂ ಕೂಡ ನಂತರ ವಿಘ್ನಗಳೇ ಇಲ್ಲ. ಇವತ್ತಿಗೆ ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಶೂಟ್ ಮಾಡುವಷ್ಟು ಅವಕಾಶವನ್ನು ಇವರು ಪಡೆದುಕೊಂಡಿದ್ದಾರೆ, ಅಷ್ಟು ಗೌರವವನ್ನು ಸಂಪಾದಿಸಿಕೊಂಡಿದ್ದಾರೆ. ಇವತ್ತಿಗೂ ಕೂಡ ಆ ಗೌರವಕ್ಕೆ, ಆ ನಂಬಿಕೆಗೆ ತುಚಿ ಬರದೇ ಇರೋ ರೀತಿಯಲ್ಲಿ ಸುಧಾರಾಣಿ ನಡ್ಕೊಳ್ತಾ ಇದ್ದಾರೆ. ಇವತ್ತಿಗೆ ಐವತ್ತೊಂದು ವರ್ಷ ಆದರೂ ಕೂಡ ಎಲ್ಲೂ ಕೂಡ ಸುಧಾರಾಣಿ ತನ್ನ ಈ ನೋವನ್ನು ಅಥವಾ ತನ್ನ ಆ ನೋವಿನ ದಿನಗಳನ್ನು ಮರೆತು ಜೀವನವನ್ನು ಸಾಗಿಸ್ತಾ ಒಂದಷ್ಟು ಜನರಿಗೆ ಸ್ಫೂರ್ತಿಯನ್ನು ಕೂಡ ತುಂಬೋದ್ರಲ್ಲಿ ಹಿಂದೆ ಬಿದ್ದಿಲ್ಲ ಅನ್ನೋದು ಕೂಡ ಸತ್ಯ. ಜೊತೆಗೆ ತನ್ನ ಬದುಕಲ್ಲಿ ಆದಂತಹ ಕಹಿ ಘಟನೆ ಇನ್ಯಾರ ಬದುಕಲ್ಲೂ ಕೂಡ ಆಗಬಾರ್ದು ಅಂತ ಹೇಳ್ಬಿಟ್ಟು ಸದಾ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ, ಸಾಕಷ್ಟು ಜನರಿಗೆ ಬುದ್ಧಿಯನ್ನು ಹೇಳ್ತಾ ಇರ್ತಾರೆ. ಇವತ್ತಿಗೆ ಕನ್ನಡದ ಪ್ರಖ್ಯಾತ ನಟಿಯರ ಸಾಲಲ್ಲಿ ನಿಲ್ಲುವಂಥ ಸುಧಾರಾಣಿ ಮೋಸ್ಟ್ ಡಿಮ್ಯಾಂಡೇಬಲ್ ನಟಿ ಅಂತ ಹೇಳಿದ್ರು ಕೂಡ ಸುಳ್ಳಾಗಲ್ಲ.
ಇವರ ಈ ನಟನಾ ಕ್ಷೇತ್ರದ ಜರ್ನಿ ಇನ್ನಷ್ಟು ವರ್ಷಗಳ ಕಾಲ ಹೀಗೆ ಮುಂದುವರಿಯಲಿ, ಇವರ ಬದುಕು ಹಸನಾಗಿ ಇರಲಿ ಅನ್ನೋದು ನಮ್ಮ ಆಶಯ ಕೂಡ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಸುಧಾರಾಣಿಯವರ ಆ ಕಷ್ಟದ ದಿನಗಳ ಬಗ್ಗೆ ಕೇಳಿದಾಗ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಸುಧಾರಾಣಿಯವರಿಗೆ ಸಹಾಯ ಮಾಡಿದಂಥ ಪಾರ್ವತಮ್ಮ ರಾಜ್ಕುಮಾರ್ ಇರ್ಬೋದು, ರೆಬಲ್ ಸ್ಟಾರ್ ಅಂಬರೀಶ್ ಅವರು ಇರ್ಬೋದು, ಇವರ ಬಗ್ಗೆ ನಿಮಗೆಷ್ಟು ರೆಸ್ಪೆಕ್ಟ್ ಇದೆ, ಗೌರವ ಇದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.